ಇಬ್ರು ನಮ್ಮ ಇಬ್ಬರು ಮಂತ್ರಿಗಳನ್ನು ಭೇಟಿ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡು ಜೊತೆ ಅದಲ್ಲದೆ ನಮ್ಮ ಲೀಗಲ್ ಟೀಮ್ರು ಕೂಡ ಚರ್ಚೆ ಮಾಡುತ್ತೆ ಈಗ ಯಾದವ್ ಅವ್ರನ್ನ ಭೇಟಿ ಮಾಡಿದ್ದೆ ಇನ್ವೈರಮೆಂಟ್ ಮಿನಿಸ್ಟರ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅವರು ಕಲೀಸ್ ಆಗಿದ್ದಾರೆ ಎತ್ತಿನೊಳ್ಳಿ ಪ್ರಾಜೆಕ್ಟ್ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಅವರಿಗೆ ಕೊಟ್ಟಿದ್ದೀವಿ ಅಜೆಕ್ಷನ್ಸ್ ರೈಸ್ ಮಾಡಿದ್ರು ಕೂಡ ಹೇಳಿದ್ದೇವೆ ಸೊ ಕೇರ್ ಮಾಡಿಕೊಡ್ತೀವಿ ಅಂತ ಹೇಳಿ ಕಲ್ಸಾ ಬಂಡೂರಿ ಮಾದಾಯಿ ಏನು ವಿಚಾರ ಇದೆ ಅದು ಅವರು ಜೋಶಿಯವರು ಮತ್ತು ಸ್ಟೇಟ್ ಅವರು ನಾನು ಅವ್ರಿಗೆ ಮಕ್ಕಳಿಗೆ ಭೇಟಿ ಮಾಡಿದ್ದೇವೆ ಬಟ್ ಅಲ್ಲೂ ಕೂಡ ಒಂದು ಸೊಲ್ಯೂಷನ್ನು ಅವರೇ ಕೊಡ್ಬೋದು ಯಾಕೆಂದರೆ ಕೆಲವು ಲೀಗಲ್ ಆಸ್ಪೆಕ್ಟ್ಸ್ ಇತ್ತು ಭಾರತೀಯ ನಮ್ಮವರು ಅವರ ಗೋ ಅವರು ನಮ್ಮ ಸ್ಟೇಟ್ ಇದಕ್ಕೆ ಮೇಲೆ ಮಾಡೋಂಥ ಕೆಲಸದ ಬಗ್ಗೆ ಇಟ್ಟಿದಂಥ ಬಗ್ಗೆ ಒಂದು ನೋಟಿಸ್ ಪಾಯಿಂಟ್ ಟೆಕ್ನಿಕಲ್ ಪಾಯಿಂಟ್ ಹೊರಗೆ ಬಂದ ಅದ್ರ ಬಗ್ಗೆ ಈಗ ನಮ್ಮ ಲೀಗಲ್ಟಿ ಬಗ್ಗೆ ಚರ್ಚೆ ಮಾಡಿ ಅವ್ರ ರಾಜ್ಯದ ಏನಾದ್ರು ಮಾತಾಡ್ಬೋದು ನಮ್ಮ ರಾಜ್ಯಕ್ಕೆ ಮಾತಾಡ್ಬೋದು ವೈಲ್ಡ್ ಲೈಫ್ ಅವ್ರ ಪ್ರೊಟೆಕ್ಷನ್ ಅವ್ರು ಮಾಡಿಕೊಟ್ಟು ತಪ್ಪೇನಿಲ್ಲ ನಮ್ಮ ರಾಜ್ಯಕ್ಕೆ ಮಾಡೋಕ್ಕೆ ಈಗ ಅಲೆ ಅದು ಅಲೆ ತೀರ್ಮಾನ ಬಂದ್ಬಿಟ್ಟಿದೆ ತೀರ್ಪು ಬಂದಿದೆ ತೀರ್ಪು ಬಂದಿರೋದನ್ನ ನಾವು ಟೆಂಡರು ಕರೆದಿದ್ದೀವಿ ಕೆಲಸ ಕೂಡ ಮಾಡಬೇಕಾಗಿದೆ ಅದಕ್ಕೆ ಸರ್ಕಾರ ಕೇಂದ್ರ ಸರ್ಕಾರ ಬಂದ ತೀರ್ಮಾನ ಮಾಡಬೇಕಾಗಿದೆ ಸೊ ನಾನಿವತ್ತು ಸಾಯಂಕಾಲ ಪ್ರಹ್ಲಾದ್ ಜೋಶಿ ಅವ್ರಿಗೂ ಆ ಭಾಗದ ಕೇಂದ್ರ ಸಚಿವರು ಕೂಡ ನಾನು ತಿಳಿಸ್ತೀನಿ ಅದಾದ್ಮೇಲೆ ಲೀಗಲಿ ನಾವೇನು ಮಾಡ್ಬೋದು ಮಾಡ್ತೀವಿ ಈ ಮಧ್ಯದಲ್ಲಿ ನಾನು ನೆಕ್ಸ್ಟು ನಮ್ಮ ಪಾರ್ಲಿಮೆಂಟ್ ಶುರು ಆಗ್ತಿರೋ ಮುಚ್ಚಿಟ್ಟಿಗೆ ನಮ್ಮ ಇರಿಗೇಷನ್ ಇಲ್ಲ ಇಲಾಖೆಗೆ ನನ್ನ ನಿಗದಿತ ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಮೇಕೆದಾಟಿ ವಿಚಾರ ಇರ್ಬೋದು ಕೃಷ್ಣ ಮತ್ತು ಮಾದಾಯಿ ವಿಚಾರ ಈ ಆಂಧ್ರ ಪ್ರದೇಶದಿಂದ ನಮಗೆ ತುಂಗಾಶ ಇವೆಲ್ಲ ಕೂಡ ಅಪ್ರೈಸ್ ಮಾಡಲಿಕ್ಕೆ ಅವರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಅವರು ಹೌದು ನಾನೇ ಬಂದು ಇಲ್ಲಿ ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಅವರ ಗಮನಕ್ಕೆ ಬಂದು ಅವರು ಕೆಲವು ಒಕ್ಕರದಿಂದ ನಾವು ಏನು ಕೇಂದ್ರ ನಮಗಾಲ್ ಮಾಡಿ ಒಂದಾಯ ಮಾಡಬೇಕು ರಾಜ್ಯದ ಹಿತ ಕಾಪಾಡಬೇಕು ಅದನ್ನು ಕೂಡ ಅವರ ಗಮನಕ್ಕೆ ತರುವಂಥ ಕಾರ್ಯಕ್ರಮ ಅವರು